ಸರ್ ಯೋಗೀಶ್ವರ್ರವರು ನನಗೂ ಸ್ನೇಹಿತರು ಕುಮಾರಣ್ಣರವರ ಮಾರ್ಗದರ್ಶನದಲ್ಲಿ ಅವರನ್ನು ಜೆ ಡಿ ಎಸ್ಸಿಂದ ಅಭ್ಯರ್ಥಿ ಮಾಡಬೇಕು ಕೊನೆಗೆ ನಮ್ಮಲ್ಲೇ ಉಳಿಸ್ಕೋಬೇಕು ಅಂಥೇಳಿ ಹಲವಾರು ಬಾರಿ ಡೆಲ್ಲಿನಲ್ಲಿ ಬ್ಯಾಂಗ್ಳೂರಿನಲ್ಲಿ ಚರ್ಚೆ ಮಾಡಿದ್ವಿ ಆ ಸಂದರ್ಭದಲ್ಲಿ ನಿಮ್ಮ ಮೂಲಕ ಇವತ್ತವರು ಕಾಂಗ್ರೆಸ್ಗೆ ಹೋಗಿದ್ದಾರೆ ಶಾಸಕರಾಗಿದ್ದಾರೆ ಜನ ಆಶೀರ್ವಾದ ಮಾಡಿದ್ದಾರೆ ಮೂರು ವರ್ಷ ಒಳ್ಳೆ ಕೆಲಸ ಮಾಡಲಿ ನಮ್ಮವ್ರನ್ನ ಕರೆಯೋದಿರಲಿ ನನ್ನ ಜೊತೆ ಚರ್ಚೆ ಮಾಡೋರಲ್ಲ ಕಾಂಗ್ರೆಸ್ಸಿಂದ ಮೂವತ್ತೈದು ನಲ್ವತ್ತು ಜನ ಬರಲಿಕ್ಕೆ ರೆಡಿ ಇದ್ದಾರೆ ಸರ್ಕಾರ ಭಾಳಷ್ಟು ದಿವಸ ಉಳಿಯಲ್ಲ ಅಂಥೇಳಿ ಮೊದಲು ಈಗ ಮಾನ್ಯ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಅವ್ರು ಯಾರ್ಯಾರು ಅಸಮಾಧಾನ ಇರೋರು ಅವ್ರ್ದೆಲ್ಲ ಪಟ್ಟಿ ಕೊಟ್ಟು ಅವರನ್ನೆಲ್ಲ ಸಮಾಧಾನ ಪಡಿಸ್ಕೊಂಡು ಮೂರು ವರ್ಷ ಸರ್ಕಾರನ ಉಳಿಸ್ಕೊಳ್ಳುವಂಥ ಸಲಹೆ ಕೊಡೋದು ಆಮೇಲೆ ನಮ್ಮ ಪಾರ್ಟಿಲಿ ನಮ್ಗೆ ನಂಬಿಕೆ ಇದೆ ಪ್ರಾದೇಶಿಕ ಪಕ್ಷ ಆದರೂ ದೇವೇಗೌಡರ ಬಗ್ಗೆ ಕುಮಾರ ಬಗ್ಗೆ ಸೋ ನಾವು ಸೋಲಿ ನಾವೆಲ್ಲ ನಾವು ಬದುಕಿರತ್ತೆ ಅಂತ ಅವ್ರ ಜೊತೆ ನಿಮ್ಮ ಜೊತೆಲೆ ಇಟ್ಕೋಬೇಕು ಅಂತಿದ್ರಿ ಜೊತೆಲಿ ನಿಂತಿ ಗೆಲ್ಸ್ಕೋಬೇಕು ಅಂತಿದ್ರಿ ಬಟ್ ಅಂಥವ್ರ ಮನಸ್ಸಲ್ಲಿ ಇದೆಲ್ಲ ಇದೆಯಲ್ಲ ಏನಂತ ಭವಿಷ್ಯ ಅದರಿಂದನೇ ನಮಗೆ ಅದು ಲಭ್ಯ ಆಗಲಿಲ್ಲ ಅಂತ ಸಲ್ಸು ಅವ್ರು ಹೇಳಿದ್ದಾರೆ ಈಗ ಕುಮಾರಣ್ಣವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ತೆಗ್ದಂಥವ್ರಲ್ಲಿ ಇವರೊಬ್ಬರು ಪ್ರಮುಖ ಹೌದಲ್ವಾ ಇದೆಲ್ಲವನ್ನ ಮರೆತು ನಾವು ನಮ್ಮ ಪಕ್ಷದಿಂದಲೇ ಅವರು ಬೀಕಾರು ಅನೇಕ ಕ್ಷಣದಲ್ಲಿ ಕೊನೆಗೆ ಆಯಿತು ಎನ್ ಡಿ ಎ ಅಭ್ಯರ್ಥಿನೇ ಬಿ ಜೆ ಪಿಯಿಂದಲೇ ಆಗಲಿ ಅನ್ನೋ ತೀರ್ಮಾನಕ್ಕೆ ಕೂಡ ಕುಮಾರ ಬಂದರು ಅಷ್ಟಲಾಲೆ ಅವರು ಅದು ಅದು ಮುಗಿದ ಆದರೆ ಈಗ ಬಹುಶಃ ಒಳ್ಳೆಯ ಕೆಲಸ ಮಾಡಿದರು ಈಗ ಯಾರ್ಯಾರು ಕಾಂಗ್ರೆಸ್ನಲ್ಲಿ ಅಸಮಾಧಾನ ಇದ್ದರು ಅವರೆಲ್ಲ ಅವ್ರ ಬಗ್ಗೆ ಅವ್ರಿಗೆಗಳು ಗೊತ್ತಿದೆ ಮೂರು ವರ್ಷ ಸರ್ಕಾರ ಇರಬೇಕಾದ್ರೆ ಮೊದಲು ಅವ್ರ ಹತ್ರ ಮಾಹಿತಿ ತಗೊಂಡು ಅವ್ರು ಯಾರ್ಯಾರು ಯಾವ್ಯಾವ ವಿಚಾರಕ್ಕೆ ಬೇಸರ ಆಗಿದ್ದಾರೆ ಅವ್ರನ್ನೆಲ್ಲ ಸರಿ ಮಾಡಿಸ್ಕೊಳ್ಳಿ ಅನ್ನೋ ಒತ್ತಾಯನ ನಿಮ್ಮ ಮೂಲಕ ಮಾಡ್ತಾರೆ